ಸರ್, ನಾವು ಅನೂರು ತಾಲೂಕು ಪಿ ಜಿ ಪಾಳ್ಯದಿಂದ ಬಂದಿದ್ದೀವಿ.
ಹಾ, ಈಗ ಏನ್ ಬೇಕಾಗಿದೆ ನಿಮ್ಗೆ?
ನಮಗೆ ಈ ಅಡುಗೆ ಮಾಡುವಂಥ ಒಂದು ಗ್ಯಾಸ್ ಸ್ಟವ್ ಬೇಕಾಗಿತ್ತು.
ಮನೆಗೆ ಉಪಯೋಗಿಸುವಂತ ಸ್ಟವ್ ಸ್ನೇಹಿತರೆ, ನಿಮ್ಗೆ ನಾಲ್ಕು ತರ ತೋರಿಸ್ತೀನಿ.
ಹ್ಞೂ,
ಮೊದಲನೇದು ಬಂದು ನಿಮಗೆ ಬ್ಲಾಕ್ ಸ್ಟವ್.
ಗ್ಯಾಸ್ ಸ್ಟವ್.
ಇದು ಎಲ್ಲಿ ಬೇಕಾದ್ರೂ ಕ್ಯಾರಿ ಮಾಡ್ಬೋದು.
ಹಾಂ
ಇದರಲ್ಲಿ ಒಳಗಡೆ ಬ್ಯಾಟ್ರಿ ಇದೆ ನೋಡಿ.
ಹಾಂ ಸರಿ ಸರಿ.
ನಾಲ್ಕು ಅವರ್ ಬ್ಯಾಟ್ರಿ ಚಾರ್ಜ್ ಮಾಡ್ಕೊಂಡ್ಬಿಟ್ರೆ ನಿಮಗೆ ಒಂದು ಎಂಟು ಅವರ್ ಹತ್ತು ಅವರ್ ನಿಮಗೆ ಯೂಸ್ ಮಾಡ್ಬೋದು. ಇದ್ರ ಮೇಲೆ ಹತ್ತು ಕೆಜಿ ಭಾರ ಇಡ್ಬೋದು.
ಹಾಂ
ಹೊಲ ಗದ್ದ ಮನೆ ಹತ್ರ ದೇವಸ್ಥಾನಗಳ ಹತ್ರ ಎಲ್ಲರೂ ಹೊರಗಡೆ ಹೋದಾಗ ಆರಾಮಾಗಿ ಕ್ಯಾರಿ ಮಾಡ್ಕೊಂಡು ಹೋಗ್ಬೋದು.
ಹಾಂ ಸರಿ, ಅಡುಗೆಗೆ. ಬಟ್ ನಾವು ಹೊಲದಲ್ಲಿ
ಹಾ,
ಟೀ ಕಾಫಿ ಕಾಯಿಸೋದಕ್ಕೆ
ಟೀ ಕಾಫಿ ಕಾಯಿಸೋದು ಅಥವಾ ಸಿಂಪಲ್ ಆಗಿ ಸಿಂಪಲ್ ಆಗಿ ಅಡುಗೆ ಮಾಡ್ಕೊಳಕ್ಕೆ.
ಅಂತದಕ್ಕೆ ಇದು ಓಕೆ. ಇದು ತುಂಬಾ ಕಡಿಮೆ ರೇಟು, ಬರೀ ಎರಡ್ ಸಾವಿರದ ಐನೂರು ರೂಪಾಯಿ.
ಸರಿ.
ಓಕೆನಾ? ಇನ್ನೊಂದು ತೋರಿಸ್ತೀನಿ ನಿಮಗೆ ನಿಮಗೆ ಸರ್, ಇದು ಸ್ಟೈನ್ಲೆಸ್ ಸ್ಟೀಲು.
ಹಾಂ ಹಾಂ
ಬಂಧುಗಳೇ, ಸ್ಟೈನ್ಲೆಸ್ ಸ್ಟೀಲಿಂದ ಮಾಡಿರ್ತಕ್ಕಂಥದ್ದು ಇದು. ಈಗ ನೋಡಿ, ಚಿತ್ರದಲ್ಲಿ ನೀವು ನೋಡ್ತಾ ಇದ್ರಲ್ಲ, ಈ ಬೆಂಕಿ ತುಂಬಾ ಜಾಸ್ತಿ ಆಯ್ತು. ಕಟ್ಟಿಗೆನ ಸ್ವಲ್ಪ ಜಾಸ್ತಿನೇ ಹಾಕಿದ್ದಾರೆ ಇವರು. ಇದೇನಪ್ಪ ಅಂತಂದ್ರೆ, ಇದಕ್ಕೆ ನಾವು ಚಾರ್ಜ್ ಕೊಟ್ಟಿರ್ತೀವಿ.
ಸರಿ.
ಈ ಮೊಬೈಲ್ ರೀಚಾರ್ಜ್ ಮಾಡ್ತೀವಲ್ಲ, ಆ ತರ ಒಂದು ಪಿನ್ ಕನೆಕ್ಟ್ ಮಾಡ್ಕೊಂಡ್ರೆ ನೋಡಿ, ಈ ತರ ರನ್ ಆಗುತ್ತೆ.
ಹಾಂ ಸರಿ.
ನೋಡಿ, ರನ್ ಆಗ್ತಾ ಇದೆ ನೋಡಿ.
ಹಾಂ, ಆಯ್ತು ಆಯ್ತು.
ಇಲ್ಲಿ ಕೆಳಗಡೆ ಫ್ಯಾನ್ ರನ್ ಆಗೋದ್ರಿಂದ ನಿಮ್ಗೆ ಹೊಗೆ ಬರಲ್ಲ.
ಹ್ಞೂ
ಈಗ ನೋಡ್ರಿ, ನಾವು ಒಲೆ ತಿರ್ತಕ್ಕಂಥದ್ದು ನಮ್ಮ ಶೋರೂಮ್ ನಲ್ಲಿ ಎಲ್ಲೂ ಕೂಡ ವೆಂಟಿಲೇಷನ್ ಇಲ್ಲ. ನೀವು ನೋಡ್ರಿ, ನೀವು ತೋರಿಸಿ, ಈ ಗ್ಲಾಸಲ್ಲೂ ಕೂಡ ಏರ್ ಹೋಗಲ್ಲ. ಆದ್ರೂ ಕೂಡ ಇಡೀ ಕಟ್ಟಡದಲ್ಲಿ, ಇಡೀ ಶೋರೂಮ್ ಅಲ್ಲಿ ಎಲ್ಲೂ ಕೂಡ ಹೊಗೆ ಇಲ್ಲ.
ಹಾಂ,
ಕೈ ಹಾಕಿಲಿ,
ಗಾಳಿ ಬರ್ತದೆ, ಬರ್ತಾ ಇದೆ.
ಗಾಳಿ ಬರ್ತಾ ಇದೆಯಾ?
ಇದೇನು ಕಾಸ್ಟ್ ಸರ್ ಇದು?
ಇದು ಬಂದು ಮೂರ್ ಸಾವಿರದ ಇನ್ನೂರು ರೂಪಾಯಿ.
ಸರ್, ಇದಕ್ಕೆ ಸೌದೆ
ಸೌದೆ ಸಣ್ಣ ಸಣ್ಣ ತುಕಡ ಸೌದೆಗಳು ಹಾಕೊಬೇಕು.
ಹಾಂ ಒಳಗಡೆ.
ಒಳಗಡೆ ಸರ್.
ಇದಕ್ಕೆ ಸಣ್ಣ ಸಣ್ಣ ಸೌದೆಗಳನ್ನ ಒಳಗಡೆ ಹಾಕೊಂಬ ಒಳಗಡೆ ಹಾಕೊಬೇಕು.
ಹಾಂ ಹ್ಞೂ
ಇದನ್ನ ಎಲ್ಲಿ ಬೇಕಾದ್ರೂ ಇಟ್ಕೊಬೋದು. ಈಗ ಎರಡ್ ಸಾವಿರದ ಐನೂರು ಬ್ಲ್ಯಾಕ್ ಇದೆಯಲ್ಲ, ಅದಕ್ಕಿಂತಲೂ ಇದು ಈಸಿ ಕ್ಯಾರಿ ಮಾಡ್ಲಿಕ್ಕೆ.
ಹಾಂ ಹಾಂ ಸರಿ ಸರಿ ಸರಿ.
ಇದಕ್ಕೆ ನೀವೇನು ಹತ್ತು ಕೆಜಿ ಭಾರ ಇಡ್ಬೋದು.
ಹಾಂ
ಈ ಸ್ಟ್ಯಾಂಡ್ ಅನ್ನು ಯೂಸ್ ಮಾಡಿದ್ರೆ
ಹ್ಞೂ ಹಾಂ, ಜಾಸ್ತಿ ಭಾರನೂ ನಾವು ಮಾಡ್ಕೋಬೋದು. ಜಾಸ್ತಿ ಜಾಸ್ತಿ ನಮ್ಗೆ ಎಷ್ಟು ಬೇಕೋ ಅಷ್ಟು ಲಿಮಿಟೇಷನ್ ಜಾಸ್ತಿ ಮಾಡ್ಕೋಬೋದು.
ಇವಾಗ
ಇಪ್ಪತ್ತೈದು ಇಪ್ಪತ್ತೈದು ಕೆಜಿ ಆದ್ರೂ ಇಡ್ಬೋದು.
ಇಪ್ಪತ್ತೈದು ಕೆಜಿ ಮೂವತ್ತು ಕೆಜಿ ಲೆಕ್ಕಕ್ಕಿಲ್ಲ.
ಹಾಂ ಸರಿ.
ಓಕೆನಾ? ಈಗ ಬರೀ ಸ್ಟೀಲ್ ಸ್ಟವ್ ತಗೊಂಡ್ಬಿಟ್ರೆ ಬರೀ ಮೂರ್ ಸಾವಿರದ ಇನ್ನೂರು.
ಹಾಂ
ಇದು ಎಕ್ಸ್ಟ್ರಾ ತಗೊಂಡ್ರೆ ಸಾವಿರದ ಐನೂರು.
ಹ್ಞೂ ನಾಲ್ಕು ಸಾವಿರದ
ಅದಕ್ಕೆ ಎಷ್ಟಾಯ್ತು? ನಾಲ್ಕು ಸಾವಿರದ ಏಳ್ನೂರು ರೂಪಾಯಿ ಆಯ್ತು. ನೀವು ಒಟ್ಟಿಗೆ ತಗೊಂಡ್ರೆ ನಾಲ್ಕು ಸಾವಿರದ ಐನೂರು ರೂಪಾಯಿ.
ಹಾಂ ಹ್ಞೂ ಹೌದು.
ಬಿಟ್ರೆ ಇನ್ನೊಂದಿದೆ. ಈಗ ಎಷ್ಟಾಯ್ತು? ಒಂದು ಬ್ಲಾಕ್ ನೋಡಿದ್ರಿ, ಇನ್ನೊಂದು ಸ್ಟೈನ್ಲೆಸ್ ಸ್ಟೀಲ್ ಸ್ಟವ್ ನೋಡಿದ್ರಿ, ಇನ್ನೊಂದು ಎರಡು ಕೂಡ ಇರ್ತಕ್ಕಂಥದ್ದು ವಿತ್ ಸ್ಟ್ಯಾಂಡ್ ನೋಡಿದ್ರಿ, ಅಲ್ಲಿ ಮೂರಾಯ್ತು.
ಹಾಂ ಸಣ್ಣ ಹೌದು, ಮೂರಾಯ್ತು.
ಇನ್ನೊಂದು ತೋರಿಸ್ತೀನಿ ನಿಮ್ಗೆ ಸರ್. ಇದು ಸ್ಟೀಲಲ್ಲೂ ಮಾಡಿಲ್ಲ, ಕಬ್ಬಿಣದಲ್ಲೂ ಮಾಡಿಲ್ಲ.
ಅಲ್ಲ, ಎಲ್ಲ ಉಕ್ಕು, ಕ್ಯಾಸ್ಟರ್ ಉಕ್ಕು.
ಇದು ಮಾಡಿರ್ತಕ್ಕಂಥದ್ದು ಕ್ಯಾಸ್ಟ್ ಐರನ್ ಅಲ್ಲಿ.
ಹಾಂ ಹೌದು.
ಇದು ಲೈಫ್ ಇರುತ್ತೆ ಸರ್, ಇದು ಇದು ಹಾಳಾಗಲ್ಲ.
ಹಾಂ
ನಿಮ್ಗೆ ಗೊತ್ತಿರ್ಬೋದು, ಇದನ್ನ ಇಂಗ್ಲೀಷಲ್ಲಿ ಕ್ಯಾಸ್ಟ್ ಐರನ್ ಅಂದ್ರೆ, ಕನ್ನಡದಲ್ಲಿ ಎರಕ ಅಂತ ಹೇಳ್ತಾರೆ.
ಅದು ಉಕ್ಕು, ಎರಕ ಉಕ್ಕು.
ಇದು ಚಿಕ್ಕ.
ಹ್ಮ್, ಉಕ್ಕು. ಇದು ಸುಮಾರು ಇಪ್ಪತ್ತು ಕೆಜಿ ತೂಕ ಇರುತ್ತೆ.
ಹ್ಞೂ
ಇದನ್ನ ನಲವತ್ತು ಕೆಜಿ ಭಾರ ಇಡ್ರಿ, ಲೆಕ್ಕಕ್ಕಿಲ್ಲ.
ಬರ್ತದೆ.
ಇದು ಹತ್ತು ವರ್ಷ ಇಪ್ಪತ್ತು ವರ್ಷ ಏನಾಗಲ್ಲ.
ಹಾಂ ಹ್ಞೂ
ಇದ್ರ cost six thousand five hundred. ಈಗ ನಿಮ್ಮ ಮನೂರಿಗೆ ಕಳಿಸ್ಕೊಟ್ರೆ ಆರು ಸಾವಿರದ ಒಂಬೈನೂರು ರೂಪಾಯಿ.
ಹಾಂ ಸರಿ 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 ಸರಿ.
ನೀವು ಇಲ್ಲಿಗೆ ಬಂದ್ರೆ ಆರು ಸಾವಿರದ ಐನೂರು ರೂಪಾಯಿ. ಓಕೆನಾ?